ತಪ್ಪು ಮಾಡೋದು ಅಂದ್ರೆ ಯಾರಿಗ್ ತಾನೇ ಭಯ ಇರಲ್ಲ ಅಲ್ವಾ? ಆ ಸೋಲಿನೇ ಭಯಾನೇ ಅಲ್ವಾ ನಮ್ಮನ್ನ ಹೊಸದಾಗಿ ಏನಾದ್ರೂ ಟ್ರೈ ಮಾಡೋಕೆ ಬಿಡದೇ ಇರೋದು. ಅದೇ ಒಂದು ನಿಮಿಷ ಯೋಚನೆ ಮಾಡಿ, ನಾವು ಮಾಡೋ ಪ್ರತಿಯೊಂದು ತಪ್ಪಿನಲ್ಲೂ ಒಂದು ಸಕ್ಸಸ್ನ ಸೀಕ್ರೆಟ್ ಅಡಗಿದೆ ಅಂದ್ರೆ? ಹೌದು, ಬನ್ನಿ ಈ ಒಂದು ಇಂಟ್ರೆಸ್ಟಿಂಗ್ ಐಡಿಯಾ ಬಗ್ಗೆ ಇವತ್ತು ಮಾತಾಡೋಣ. ಕಿಂ ಪೆರಲ್ ಅವರ ಈ ಒಂದು ಮಾತು ಕೇಳಿ. ಇದು ಫೇಲ್ಯೂರ್ ಬಗ್ಗೆ ನಾವು ಯೋಚನೆ ಮಾಡೋ ರೀತಿಯನ್ನೇ ಚೇಂಜ್ ಮಾಡ್ಬಿಡುತ್ತೆ. ಇದರ ಅರ್ಥ ಏನ್ ಗೊತ್ತಾ? ತಪ್ಪು ಮಾಡೋದು ಅಂದ್ರೆ ಎಲ್ಲ ಮುಗೀತು ಅಂತಲ್ಲ, ಅದು ಸಕ್ಸಸ್ ಕಡೆಗೆ ನಾವಿಡುವ ಒಂದು ಸ್ಟೆಪ್ ಅಷ್ಟೇ. ಹೇಗಿದೆ ಅಂದ್ರೆ ಒಂದು ಹೊಸ ಸ್ಟಾರ್ಟ್ ತಗೊಳ್ಳೋಕೆ ಸಿಕ್ಕಿರೋ ಪರ್ಮಿಷನ್ ಸ್ಲಿಪ್ ಇದ್ದ ಹಾಗೆ. ಸರಿ, ಹಾಗಾದ್ರೆ ಮೊದಲನೇ ಸೆಕ್ಷನ್ನಲ್ಲಿ ಈ ಹೊಸ ಪರ್ಮಿಷನ್ ಸ್ಲಿಪ್ ಅನ್ನೋ ಕಾನ್ಸೆಪ್ಟ್ನ ಪವರ್ ಏನು ಅಂತ ಡೀಟೇಲ್ ಆಗಿ ನೋಡೋಣ. ಈ ಐಡಿಯಾ ಹಿಂದೆ ಇರೋರು ಯಾರು ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ವಾ? ಅವರೇ ಕಿಂ ಪೆರಲ್. ಇವರೊಬ್ರು ಸೀರಿಯಲ್ ಆಂಟ್ರಪ್ರನರ್. ಅಂದ್ರೆ ತಮ್ಮ ಅಡಿಗೆ ಮನೆಯಲ್ಲೇ ಒಂದು ಕಂಪನಿ ಶುರು ಮಾಡಿ ಅದನ್ನ ಮಲ್ಟಿ ಮಿಲಿಯನ್ ಡಾಲರ್ಗೆ ಸೇಲ್ ಮಾಡೋ ಲೆವೆಲ್ಗೆ ಬೆಳೆಸಿದ್ರು. ಸೊ ಅವ್ರು ಹೇಳೋ ಪಾಠಗಳು ಬರೀ ಬುಕ್ನಲ್ಲಿರೋ ಥಿಯರಿಗಳಲ್ಲ, ಬದಲಾಗಿ ತಮ್ಮ ಲೈಫ್ನಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿ ಗೆದ್ದಿರೋ ಸತ್ಯಗಳು. ಹಾಗಾದ್ರೆ ಈ ಮಿಲಿಯನ್ ಡಾಲರ್ ಲೆಸನ್ ಅಂದ್ರೆ ನಿಜಕ್ಕೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ಮಾಡೋ ಪ್ರತಿಯೊಂದು ತಪ್ಪು, ಪ್ರತಿಯೊಂದು ಹಿನ್ನಡೆಯಲ್ಲೂ ಒಂದು ಬೆಲೆ ಕಟ್ಟೋಕ್ ಆಗ್ದಂತ ಪಾಠ ಅಡಗಿರುತ್ತೆ. ಇದೇ ಪವರ್ಫುಲ್ ಐಡಿಯಾ ಈ ಇಡೀ ಪುಸ್ತಕದ ಹಾರ್ಟ್ ಇದ್ದಾಗೆ. ಓಕೆ, ಈಗ ಫೇಲ್ಯೂರ್ ಅಂತ ಸುಮ್ನೆ ಮಾತಾಡೋದು ಬಿಟ್ಟು ನಾವು ಕಾಮನ್ ಆಗಿ ಮಾಡೋ 10 ಸ್ಪೆಸಿಫಿಕ್ ತಪ್ಪುಗಳ ಬಗ್ಗೆ ನೋಡೋಣ ಬನ್ನಿ. ಈ ಬುಕ್ನಲ್ಲಿ ನಮ್ಮನ್ನ ಹಿಂದೆಳೆಯೋ 10 ಕಾಮನ್ ಮಿಸ್ಟೇಕ್ಸ್ಗಳನ್ನ ಲಿಸ್ಟ್ ಮಾಡಲಾಗಿದೆ. ಎಲ್ಲವನ್ನೂ ನೋಡೋದ್ ಬೇಡ, ಅದ್ರಲ್ಲಿ ಕೆಲವು ಇಂಪಾರ್ಟೆಂಟ್ ತಪ್ಪುಗಳನ್ನ ಈಗ ನೋಡೋಣ. ನೋಡಿ, ಈ ಟೇಬಲ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನಾವು ಮಾಡೋ ತಪ್ಪು, ಅದರಿಂದ ಆಗೋ ಹಾನಿ ಮತ್ತೆ ಅದನ್ನ ಹೇಗೆ ಸರಿಪಡಿಸ್ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ನಾನು 100% ರೆಡಿ ಆಗೋವರೆಗೂ ಕಾಯ್ತೀನಿ ಅನ್ನೋದು. ಇದರಿಂದ ಏನಾಗುತ್ತೆ? ಒಳ್ಳೊಳ್ಳೆ ಅವಕಾಶಗಳು ಕೈತಪ್ಪಿ ಹೋಗುತ್ತೆ. ಅದಕ್ಕೆ ಬದಲಾಗಿ ಪರ್ಫೆಕ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲ್ಸ ಶುರು ಮಾಡಬೇಕು. ಹಾಗೇನೆ ಎಲ್ಲ ನಾನೇ ಮಾಡ್ತೀನಿ ಅನ್ಕೊಂಡ್ರೆ ಸುಸ್ತಾಗ್ಬಿಡ್ತೀವಿ. ಅದಕ್ಕೆ ಟೀಮ್ ಕಟ್ಟಬೇಕು. ಆಮೇಲೆ ನಮ್ಮ ಎನರ್ಜಿ ಡ್ರೈನ್ ಮಾಡೋ ಕೆಟ್ಟ ಸಂಬಂಧಗಳನ್ನ ಇಟ್ಕೊಳ್ಳೋದ್ರಿಂದ ಪ್ರೋಗ್ರೆಸ್ ಆಗಲ್ಲ. ಸೊ ಅವರಿಂದ ದೂರ ಇರೋದೇ ಬೆಸ್ಟು. ಈಗ ಹೇಳಿ, ಇದ್ರಲ್ಲಿ ಯಾವುದಾದ್ರೂ ಕೇಳಿ ಅಯ್ಯೋ ಇದ್ ನಾನೇ ಮಾಡೋದು ಅಂತ ಅನಿಸ್ತಾ ಇದ್ಯಾ? ಖಂಡಿತ ಅನ್ಸಿರುತ್ತೆ. ಇದನ್ನ ಯೋಚನೆ ಮಾಡಕ್ಕೆ ಇದೊಂದು ಒಳ್ಳೆ ಟೈಮ್. ಓಕೆ, ಈಗ ಬರೀ ತಿಳ್ಕೊಂಡಿದ್ದು ಸಾಕು. ಅದನ್ನ ಆಕ್ಷನ್ಗೆ ಇಳಿಸೋದು ಹೇಗೆ? ಈ ಬುಕ್ ಕೊಡೋ ಒಂದು ಆಕ್ಷನ್ ಪ್ಲಾನ್ ಬಗ್ಗೆ ನೋಡೋಣ ಬನ್ನಿ. ಇಲ್ಲಿ 4 ಸಿಂಪಲ್ ಸ್ಟೆಪ್ಸ್ ಇದೆ ನೋಡಿ. ಫಸ್ಟ್, ನಾವು ಹಿಂದೆ ಮಾಡಿರೋ ತಪ್ಪುಗಳನ್ನ ಲಿಸ್ಟ್ ಮಾಡಿ ಅದು ಯಾವ ಕ್ಯಾಟಗರಿಗೆ ಸೇರುತ್ತೆ ಅಂತ ನೋಡೋದು. ಸೆಕೆಂಡ್, ಆ ತಪ್ಪನ್ನ ಒಂದು ಫೇಲಿಯರ್ ಅಂತ ನೋಡೋ ಬದಲು ಇದರಿಂದ ನಾನು ಏನ್ ಕಲ್ತೆ ಅಂತ ಯೋಚನೆ ಮಾಡೋದು. ಆಮೇಲೆ ಆ ಪಾಠಗಳನ್ನ ಇಟ್ಕೊಂಡ ಚಿಕ್ಕ ಚಿಕ್ಕ ಎಕ್ಸ್ಪೆರಿಮೆಂಟ್ಸ್ ಮಾಡೋದು. ಲಾಸ್ಟ್ ಸ್ಟೆಪ್, ಯಾವುದು ವರ್ಕ್ ಆಗುತ್ತೋ ಅದನ್ನೇ ಮುಂದುವರಿಸೋದು, ಅದನ್ನೇ ನಮ್ಮ ಹ್ಯಾಬಿಟ್ ಮಾಡ್ಕೊಳ್ಳೋದು.
ಆದರೆ ಒಂದು ವಿಷಯ ನೆನ್ಪಲ್ಲಿರ್ಲಿ, ಇದು ಒಂದೇ ದಿನದಲ್ಲಿ ಆಗೋ ಮ್ಯಾಜಿಕ್ ಅಲ್ಲ. ಇದೊಂದು ಕಂಟಿನ್ಯೂಸ್ ಪ್ರಾಸೆಸ್. ದಿನ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಖಂಡಿತ ಬದಲಾವಣೆ ಕಾಣುತ್ತೆ. ಸರಿ, ಈಗ ಫೈನಲ್ ಸೆಕ್ಷನ್ಗೆ ಬಂದಿದ್ದೇವೆ. ಈ ಬುಕ್ನ ಸ್ಟ್ರೆಂತ್ಸ್ ಏನು, ಹಾಗೇನೇ ಇದರ ಲಿಮಿಟೇಷನ್ಸ್ ಕೂಡ ಏನು ಅನ್ನೋದನ್ನ ಒಂದು ನೋಟ ನೋಡೋಣ. ಈ ಬುಕ್ಕಿನ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ತಪ್ಪುಗಳನ್ನೇ ನಮ್ಮ ಗ್ರೋತ್ಗೆ ಫ್ಯೂಯಲ್ ಆಗಿ ನೋಡಕ್ಕೆ ಹೇಳ್ಕೊಡುತ್ತೆ. ಲೇಖಕರ ಪರ್ಸನಲ್ ಸ್ಟೋರಿಗಳಿರೋದ್ರಿಂದ ತುಂಬಾ ಕನೆಕ್ಟ್ ಆಗತ್ತೆ. ಆದ್ರೆ ಇದರ ಮೈನಸ್ ಪಾಯಿಂಟ್ಸ್ ಕೂಡ ಇದೆ. ಇಲ್ಲಿರೋ ಸಲಹೆಗಳೆಲ್ಲ ಹೆಚ್ಚಾಗಿ ಅವರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಇರೋದ್ರಿಂದ ಎಲ್ಲರಿಗೂ ಎಲ್ಲ ಸಿಚುವೇಶನ್ಗೂ ಇದು ಅಪ್ಲೈ ಆಗದೆ ಇರಬಹುದು. ಸೊ ಈ ರೀತಿ ಬ್ಯಾಲೆನ್ಸ್ಡ್ ಆಗಿ ನೋಡಿದ್ರೆ ನಮ್ಗಿದ್ರ ನಿಜವಾದ ವ್ಯಾಲ್ಯೂ ಅರ್ಥ ಆಗತ್ತೆ. ಈ ಪುಸ್ತಕದಲ್ಲಿರೋ ಐಡಿಯಾಸ್ಗಳು ಎಷ್ಟು ಪವರ್ಫುಲ್ ಅಂದ್ರೆ, ಇದು USA ಟುಡೇಯ ಬಿಸ್ನೆಸ್ ಲಿಸ್ಟ್ನಲ್ಲಿ ನಂಬರ್ 1 ಸ್ಥಾನಕ್ಕೆ ಹೋಗಿತ್ತು. ಅಂದ್ರೆ ಇದರಲ್ಲಿರೋದು ಸುಮ್ಮನೆ ಮಾತುಗಳಲ್ಲ, ಇದು ರಿಯಲ್ ಆಗಿ ವರ್ಕ್ ಆಗುತ್ತೆ ಅನ್ನೋದು ಪ್ರೂವ್ ಆಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಬುಕ್ ಒಂದು ಬೋಲ್ಡ್ ಮತ್ತು ಪ್ರಾಕ್ಟಿಕಲ್ ಗೈಡ್. ನಮ್ಮ ದಾರಿಗೆ ಅಡ್ಡ ಬರೋದನ್ನೇ ನಮ್ಮ ಯಶಸ್ಸಿಗೆ ಇಂಧನವಾಗಿ ಹೇಗೆ ಬಳಸ್ಕೊಳ್ಬೋದು ಅಂತ ಇದು ಹೇಳ್ಕೊಡುತ್ತೆ. ಹೋಗೋ ಮುಂಚೆ ಒಂದು ಕೊನೆ ಪ್ರಶ್ನೆ. ನಾವು ಇತ್ತೀಚೆಗೆ ಮಾಡಿದ ತಪ್ಪಿನಲ್ಲಿ ಅಡಗಿರೋ ಆ $1 ಮಿಲಿಯನ್ ಪಾಠ ಯಾವುದು ಅಂತ ಯೋಚನೆ ಮಾಡಿದ್ದೀರಾ? ಒಂದ್ಸಾರಿ ಯೋಚನೆ ಮಾಡಿ ನೋಡಿ.